ಆಕೆ ಕೊಳಲು ಬರ್ಸೋಂಗ ಕಾಣ್ತಾಳ.
ನೀ ಬಂದಲ್ಪ ಬೋಡ್ಸಿಕೆ.
ಇನ್ನೇನಿಲ್ಲ. ಕಂಬಾರ ಗಂಗಪ್ಪ ಎಲ್ಲಿದೆ? ನಾಳೊಂದು ಪದ್ಧತಿ ಕಟಂತ್ರಿ ಮಾಡ್ಬೇಕು ನೀ. ಅದಕ್ಕೆ ಲಾಕರ್ ಮಾಡ್ಬೇಕು. ಲಾಕರ್ ಮಾಡಿ ಒಂದ ಛಾಯೆ ಮಾಡ್ಬೇಕು ಅದಕ್ಕ. ಮತ್ತ ಅದಕ್ಕ ನೀ ಗೊತ್ತಿಲ್ದಂಗ ಇನ್ನೊಂದು ಛಾಯೆ ಮಾಡಿ ನವಲಿಗೆ ಸಂಖ್ಯಾ ಬಳೆ ನಾಟ ಚಾಲೂ ಮಾಡಿ.
ಹಂಗ ಬೋಡ್ಸಿಕೆ.
ಮತ್ತೆ ಏನವಾ ಬಸಮವ, ಅವನವನ ನೀರು ಬಿಡು ಪಾಂಡ್ಯನ ಜೋಡ ಏನ ಕುಣ್ಕೋತ ನಿಂತಿಲ್ಲ ನೀನ್. ಅವನ ಮ್ಯಾಗಿನ ಪಲಾಟ್ ತೆನಿಗೆ ಪಲಾಟ್ ಎಲ್ಲಾ ಸುತ್ತ ಸಾದ ಮಾಡಿ ನಿನ್ನ ಸಲುವಾಗಿ.
ಏ ನಿನ್ನ ಅವನು ಬಚ್ಚ ಕುಣಕ್ ಹುಟ್ಟಿದ್ದ ಅಪ್ಪ. ನಾನು ಲಕ್ಕೋ ಈ ಮನೆಗಿಂದ ಮೊಸರ ಕುಂತ ಬರಾಕತ್ತಿದ್ನ್ಯಾ.
ಹಾ
ಈ ಪಾಂಡು
ಹಾ ಅವನ ಈ ಮಗನು ನಿನ್ನ ಮರ್ಸದ್ರ ಗಡಿಗೆ ಬಾಯಿ ಹಾಕಿದ ಮಗ.
ಇಲ್ಲಪ್ಪ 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 ಇಲ್ಲಪ್ಪ.
ಮುಚ್ಚೋ ನಿನ್ನವನ ಮುಚ್ಚೋ ನಡಿ. ಹರ್ಯಾಗ ಒಂದ್ ಹರ್ಯಾಗಿಂದ ಮೊಸರು ಮಾಡ್ತೈತೆ ಬಂದಿದೆ ಸರ ಮನಿ ನಡಿ.
ಜರ್ಸಿ ಆಕಳಿದ್ದಂಗೆ
ಅವ್ ಹೋರಿದ್ ನಾ ಹೋರಿದ್ದಂಗೈ
ಇವಳನ್ನ ಇವತ್ತು ಬಿಡುವುದೇ ಇಲ್ಲ.
ಹೋಗ.
ನಿನ್ನವನ ಬರೇ ಈ ಕೂಡ ಕುತ್ಕೊಂಡ್ ನಿಂತಿದೆ. ಸರಳ ಮನಿ ನಡಿ.
ಅಪ್ಪ, ನಮ್ಮ ಮನ್ಯಾಗಿಂದು ನೀರಿನ ಪೈಪ ಸೊರಕತ್ತಿತ್ತಲ್ಲ, ಆದ್ರ ಈ ಒಂದು ಬಾಳ ಗಟ್ಟಿ ಐತಿತ್ತಪ್ಪ, ಹಾಳಾಕದು. ಅದಕ್ಕಾಗಿ ನಾವು ನೀರಿನ ಪೈಪ್ ಇವನ್ ಜೋಡಿ ಜೋಡಿಸಿ ಇವನ ಕಡೆಯಿಂದ ಜೋಡಿಸ್ಕೊಂಡ್ರೆ ಹೆಂಗ ಆಕೈತಪ್ಪ?
ಮುಚ್ಚೋ ನಿನ್ನವನ ಮುಚ್ಚೋ. ಹಳದಾನ ಪೂಲ ಪಾಯಪದಾಗ ಹುಟ್ಟಿದಕಿನ ನಡಿ ಮನೆಗೆ. ನಾಟಕ ನಡ್ಸ.
ಅಪ್ಪ, ಹೌದ ಬೋರ್ನ್ಯಾಗ ಹುಟ್ಟಿನಿ ಅಣ್ಣ.
ಬರೇ
ಆ ನೀ ಅವ ಅಲ್ಲ ಬೋರ.
ಬರೇ ಚೂಜಿ ಮ್ಯಾಗ ಹುಟ್ಟಿಲೆ, ಚೂಜಿ ಮ್ಯಾಗ
ಏ ಗುಳಿಗೆ ಮ್ಯಾಗ ಹುಟ್ಟಿದ ಮಗನ ಸುಮ್ಕೊಂಡು.
ಅಕ್ಕ.
ನಿನ್ನವನ ನಿನ್ನವನ ಈ ಮಗನ ಕೂಡ ನೆನಬೇಡ. ಈ ಮಗ ಬಾಳ ಸುಮಾರದಾನ ತಂಗಿ. ಒಟ್ಟ ಇವ್ ಒಟ್ಟ ಊರಾಗ ಮಿಕ್ಕಿದ ಮಗ ಇವ. ಹೋಗಿ ಹೋಗಿ ಇವನ್ ಜೋಡಿ ನಿಂತಿದೆ ನಿನ್ನವನ.
ಯಾಕಪ್ಪ, ಏನಾಯ್ತು?
ಏನಾಕೈತೆ ನಿನ್ನವನ? ಹಿಂಗ ಒಂದು ನಾಲ್ಕು ವರ್ಷದಿಂದ ನಮ್ಮ ಊರಾಗ ಇವನಂತ ಮಗನ ಪಂಚಾಯತ್ಯಾಗ ನೀರು ಬಿಡಾಕ ಕೆಲ್ಸಕ್ಕೆ ಸೇರಿದ್ದ ಮಗ.
ಹ್ಮ್
ಅವ್ ಮಗ ಪಂಚಾಯತಿ ಕೆಲಸ ಮಾಡ ಮಾಡಂದ್ರ ಮಗ ಮಂದಿ ಮನಿ ಮನಿ ಕೆಲಸ ಮಾಡ್ತಿದ್ದೇವ.
ಹ್ಮ್ ಯಪ್ಪ, ಏನ್ ಮಾಡಿದವ್ ಕೆಲ್ಸನ?
ಏನ್ ಮಾಡ್ತಾನೆವ? ಕಮಲ ಅನ್ನೋದು ಒಂದು ಸಣ್ಣ ಮನಿ ಕಟ್ಟಿಳವ. ಆ ಮನಿಗ ಆ ಮಗ ನಿನ್ನ ಬಚ್ಚಲದಾಗ ನಳ ಕುಣೇಶ್ ಜುಳು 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 ನೀರು ಬಿಡುವಂಗ ಮಾಡ್ತಾನಂತ ಹೇಳಿ ತಂಗಿ ಹವಾ ಹಾಕಿ
ಹ್ಮ್ ಹ್ಮ್
ಏ ಮಾವ, ಆ ಕೆಲಸ ನಾ ಮಾಡಿದವಲ್ಲ ಮಾವ. ನಮ್ಮ ಸಣ್ಣ ಪುಟ್ಟ ಕೆಲಸ ಎಲ್ಲ ನಮ್ಮ ಹಂಜಿ ಮಾತುಗ ಕೊಟ್ಟು ನಾವ ಮಾಡಿದವ ಅದನ್ನ.
ಮತ್ತವನೇನ ಅವನ ಅವ ಅವನ ಮಗ ಪಾಂಡ್ಯ ತಂಗಿ.
ಏನಪ್ಪ?
ಆ ಮಗ ಏನ್ ಮಾಡಿದ ಗೊತ್ತೈತೇನವ?
ಏನ್ ಮಾಡಿದೆಪ್ಪ?
ಒಟ್ಟ ಅರಿವಿ ಕಳೆದು ಹೋಗೋದೇವ್ ಮಧ್ಯಾಹ್ನ ಬಿಸಿಲ.
ಬಿಸಿಲ.
ಕೊಳದ್ ಹೋಗುದ್ ಬಿಟ್ಟ.
ಕಳ್ದು ಹೋದ. ನಿನ್ನ ಬಚ್ಚಲ ಪೈಪದಾಗ ಮೂರ್ ಇಂಚಕ್ಕ ನಳ ಕುಣಸ್ನ ಅಂತ ಹೇಳ್ದವ.
ಅವ್ವ
ಅರ್ಬಿ ಕಳ್ದೋಗ ತಂಗಿ ಕುಣಸಾಕ ಚಾಲೂ ಮಾಡಿದ. ಅವ ಎಟ್ಟ ಪೈಪ್ದಾಗ ನಳ ಕುಣಸ್ತಾನ, ಒಟ್ಟ ಪೈಪ ಹೋಗ ತಂಗಿ.
ಯಪ್ಪ ಯಾಕೆ ಹೋಗುದಿಲ್ಲ ನೇರ ಹೇಳ ಯಪ್ಪ, ಹೇಳ ಏನಾಯ್ತು ಯಪ್ಪ?
ತಂಗಿ ಅಕ್ಕಿ ಬಚ್ಚಲ ಪೈಪ್ ತುತ್ ಮೂರ್ ಇಂಚ ಈ ಮಗನ್ ದೊಡ್ಡ ಹಿಂಗಾಗಿ ಒಟ್ಟ ತಂಗಿ ಸೇರವತ್ತ.
ಪಾಕಿಲಿ ಹಚ್ಚಿ ಹತ್ತಿ ಹಿಡಿದು ಬೋಯ್ಕೊಟ್ಲೆಪ್ಪ. ಅವ ಕಿತ್ತ ಹೆಡತಂಗ ಬಿಟ್ಟಂಗ ಹೆಡ್.
ಅವ ಏನ್ ಮಾಡಿದ್ ಗೊತ್ತ ತಂಗಿ ಆಕಿ ಹೇಳ್ದವ, ನಿನ್ನ ಪೈಪ್ ಸೊಲ್ಯೂಷನ್ ಹಸ್ತ, ನನ್ನ ಪೈಪ್ ಸೊಲ್ಯೂಷನ್ ಹಸ್ತ ತಂಗಿ ಚಾಲೂ ಮಾಡಿದ.
ಹಾ
ಹಸ್ತನ ಬಿಟ್ಟನ ಹಸ್ತ ತಂಗಿ. ಆ ಮಗ ಬಡು ಪೈಪ್ ಒಡದ ಅಗಲಾಗಿ ಹೋತ್ ನೋಡವ.
ಹ್ಞೂ ಯವ್ವಾ ಪಾಂಡು ಅವ್ರೇ ಹಂಗ ನಿಂತಿರಲ್ಲ
ಹೇಳ್ರಿ.
ಲಕ್ಷ್ಮಿ ಅವರ ಗಂಟೆ ನೋಡಿರೇನ್ರಿ?
ಮಗ ಅವನ ನಮ್ಮ ಗಂಟೆ ನಮಗ್ ಸಿಗೋಲ್ಲ ಹೋಗ ಕಡೆ.
ಹೇ ಮಗನ ಪಂಡ್ಯ
ನೀವೇನ್ ಬಿಡ್ರಿ ಬಡ್ರ ಮಂದಿನ, ಬಡ್ರ ಬಸ್ ಸ್ಟ್ಯಾಂಡ್ ಕಡೆ ಹೋದ್ ಗೊತ್ತಾಕೈತಿ.
ಏ ಮಾವ, ನಾವೇನ್ ಹಂಗೇನ್ ಮಾಡಂಗಿಲ್ಲ ನಿನ್ ಮಗಳಿಗೆ. ಹ್ಞೂ ಅಂದ್ರ
ಹ್ಞೂ ಅಂದ್ರ
ಹಾ ಹಾ ಸೆಕ್ಸಿ ಲೇಡಿ.
ಹ್ಞೂ ಅಂದ್ರ ತಾಲಿ ಕಟ್ಟಿ
ಹೋಗ್ಲಿ ಬಿಡು ದೋಸ್ತ.
ತಂಗಿ ಮ
ತಾಳಿ ಕಟ್ಟಿ ಹೇಳಾಕತ್ತೀನಿ ಸಮಾಧಾನ. ಹ್ಞೂ ತಾಳಿ ಕಟ್ಟಿ
ಮದ್ವೆ ಆಗೇ ಬಿಡ್ತಾನ ಆಕಿನ ನಿನ್ನ ಮಗಳ.
ತಾಳಿ ಎಲ್ಲಿ ಹೋಗಿ
ಏ ಮಗನ ಪಾಂಡ್ಯ, ಫುಲ್ ತಿಂಡಿನ ಬೆಳೆಸಿದ ಮಗನ ನನ್ನ ಮಗನ. ಹತ್ತು ಮಂದಿ ಹತ್ತು ಸಾಕತೈತೆ ಮಗನ ಏನ.
ಬರೇ ಚೂಜಿ ಮ್ಯಾಗ ಹುಟ್ಟಿದೆ, ಚೂಜಿ ಮ್ಯಾಗ.
ಆ
ನೋಡ
ಮಗನ ಫುಲ್ ತಿಂಡಿನ ಬೆಳೆಸಿದ ನನ್ನ ತಿಂಡಿ ಹಂಗ್ ಫಿಗರ್ಲೆ ನೋಡಾಕ್ ಬಂದ ನಾ ಫಿಗರ್ನ
ಏಯ್ ನೋಡ್ ನಮ್ಮಪ್ಪ ಹೆಂಗ್ ಮಾಡ್ಯಾನ, ಹುಣ್ಸಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೋಗೈತೆ?
ಏ ನಡಿಯೋ ನೀನು.
ಚಂದ್ರ ನಾ ಯಾಕೆ ಬರ್ತೀನಿ ಇಲ್ಲಿ?
ಏ ನಿನ್ನವನ ನಡಿ ಮನೆಗಿನ್ನ ಒಂದ್ ಹರಿಯಾಗ ಎದ್ದ ಬಂದಿದ್ದೀನಿ ನಿನ್ನವನ. ಇನ್ನ ಏನ್
ಏ ಲಕ್ಷ್ಮಿ,
ನಳ ನಳ ಚಾಲು
ತೆಗೆದೋಯ್ತಲ್ಲ.
ನಿನ್ನ ಬಚ್ಚಲ್ ಪೈಪ್, ನಿನ್ ಬಚ್ಚಲ್ ತೂತ್ನ್ಯಾಗ ನಂದ ಪೈಪ್ ಹಾಕಿ ಜೋಡ್ಸಾವ ನೋಡ್ನ.
ಮಾಡ. ಅಯ್ಯೋ ಯಾರು ಬ್ಯಾಡ ಅಂತಾರ ಮರ, ಚಾಲು ಮಾಡಿ ನಡಿ ನಿನ್ನ ನಾನ.
ಏ ನಿನ್ನವನ ಸರಳ ಮನೆ ನಡಿ. ಒಂದ್ ಹರಿಯಾಗ ಬಂದಿದ್ದೀನಿ ನಿನ್ನವನಿ.
ಗೌಡಪ್ಪನ ಗಂಟಿ.
ಗಂಡ ಬಿಡ ನಡಿ ಅವನ ಮನೆಗೆ.
ಅಪ್ಪ ಅವನು ಯಾಕೆ ಬೈಯಾಕತ್ತಿ ಪಾಂಡು?
ಏ ಮಾವ,
ನಮ್ಮ ಅಪ್ಪ ಯಾಕೋ ಸಿಟ್ಟಿಗೆರೇನ? ನಾ ಇನ್ನೇನ್ ಬಂದ ಭೇಟಿ ಆಗ್ಲಾ?
ಭಾಷಾ ಹೈ.
ಏ ಮಾವ, ಚೌಡಯ್ಯ ಮಾವ,
ಏನೋ ಮಗನ
ನೀ ಹ್ಞೂ ಅಂದ್ರ ನೀ ಎರಡ್ ದಿವ್ಸ ಕವಲ ಮಾಡ್ತಿ, ನಾ ನೋಡ್ತೀನಿ ನಿನ್ ಮಗಳನ್ನ.
ಮಗನ ಗಂಡ
ನಾವ್ ಒಮ್ಮೆ ಹೊಂಚ್ ಹಾಕಿದ್ನಿ ಅಂದ್ರ ಯಾವಾಗ ಬಿಟ್ಟು ಮಗನ ಅಲ್ಲ, ಕಣ್ಣಟ್ಟು ಹುಡುಗಿನ ಕುಕ್ಕಿ ತಿನ್ನೋ ಮಗನ ಮಗನ ಬಾಯ್ ಕಟ್ಟ ಅವಾಡ್ ನನ್ ಮಗ.
ಲಕ್ಷ್ಮಿ ಅವ್ರ.
ನಿನ್ನ ಮಗನ ಏಟು ಮುಚ್ಚಿರ್ತಿ ಇಡ, ಮೂರ್ ತಿಂಗಳದಾಗ ಮುಂದ ತಂದ ಆರ್ ತಿಂಗಳದಾಗ ಹೊತ್ಕೊಂಡ ಹೋಗ್ತಾನೆ ಕಿನ್ನ.
ಮಗನ ಕಟ
ನಂದೇನು ಮುಂದೆ ತರ್ತೀವೋ, ನಿಂದ ಮುಂದೆ ಬಂದೈತ್ ನೋಡ್ಪಾರು.
ಹೌದ ಹೌದ
ಅಲ್ಲ ಕುತ್ತು ಹಣ್ಣು ಕಿತ್ತಂಗ ತಪ್ಪಯ್ಯ, ನಾವು ಕಣ್ಣಿಟ್ಟು ಮುರಿದ ಕೈಯ ಕೊಟ್ಟು ಬಿಟ್ಟು ಮಗಳ ಅಲ್ಲ.
ಹಂಗ ಬೆಳ್ಸ ನನ್ನ ಮಗಳು.
ಬೆಳಸಾಕತ್ತ ಹುಡುಗಿ ನೀ ಮಲ ಶ್ರೀ ಪೀಸ ಹೊಡಿತಿ.
ನೋಡ ನೋಡ ಹೌದಾ?
ಹೇ ಹುಡುಗ,
ಏನ ಹುಡುಗಿ
ಎಲ್ಲಿ
ನಿನಗೆಲ್ಲೇ?
ಹೊಸ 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 ಬೇಕಾದ್ರೆ ಹೇಳು ಹೇಳು ಹೇಳು. ಹೊಸ ಹೊಸ ಪಡಲ್ ಪಡಲ್
ಮೇಡಮ್
ಏ ಹುಡುಗಿ, ನಿನಗ ಹುರುಪ್ ಬಂದ್ ನಿಮ್ಮ ಅಪ್ಪನ ಕೊಡಬಾರ್ದು ನನಗ. ಮತ್ತದಕ್ಕೆ ನಿನಗೆ ಬೇರೆ ಶುರು ಆಕೈತಿ.
ಅಲ್ಲ, ನಿನ್ನ ಗಂಡ ಮಕ್ಳು ಯಾರು ಹೆಂಗಸರು ಯಾರು ಗೊತ್ತಾತು ಅಂತ ನಟ ಬರ್ಗೆಟ್ಟೆ ಏನು ಬರ್ಗೆಟ್
ಗೊತ್ತಾಗಣ ನಿಮ್ಮ ಅಪ್ಪ ತಿಳಿನ ಡಾರ್ಲಿಂಗ. ಗೊತ್ತಾಗ್ಲಿಕ್ಕಂದ್ರ ನಾ ಏನ್ ಅಷ್ಟೇನ್ ಬರ್ಗೆಟ್ ನಿಂತಿಲ್ಲ.
ಅಲ್ಲಿ ಎಂಟು ವರ್ಷದಾಗ ಇಟ್ಟು ಬರ್ಗೆಡ್ದ ನೀ.
ಮತ್ ನೀ ಬರ್ಲಿಕ್ಕ ಬರ್ಗೆಡ್ದೇನ ಹಂಗೆ ಇರ್ತಾರೇನ?
ಓಡಿ ಓಡಿ ಜರ್ಸ.
ಏ ನಿನ್ನ ಅವನ ಒಂದ್
ಹೆಂಗ್ ನಿಂತ ನೋಡವ ನಡ್ಬರ್ಕ, ಹಿಂದ ನಮ್ಮ ಅಪ್ಪ ಮುಂದ ನಾ ಯಾವ
ಒಂದ್ ಹರಿಯಾಗಿ ಎದ್ದು ಬಂದಾನ ಅವನ. ಇಲ್ಲೇ ಕೂತ್ರ ಹಿಂಗ ಬೆಳಕಾಕೈತೆ. ನಡಿ ನಿನ್ನ ಮನೆಗೆ.
ಬರ್ತೀನಿ ಜಟ್ಟ ಆಟ.
ಬಾಯ್
ಡಾರ್ಲಿಂಗ್.
ಏ ನಡಿಯೋ ನಿನ್ನವ ನಡಿ.
ಆಮೇಲೆ ಬರ್ತೀನಿ.
ಹೋಗೋ ಮಾವ ಹೋಗ.
ಏ ನಿನ್ನವನ್ ಪಾಣಿ ನೀ ಊರ್ ಸುತ್ತ ಹಾಕಿ, ಪ್ಲಾಟ್ ಸುತ್ತ ಹಾಕಿ, ಆ ಪ್ಲಾಟ್ ಈ ಪ್ಲಾಟ್ ಎಲ್ಲ ಸುತ್ತಾಕಿ, ಊರ ಸುತ್ತಾಕಿ ಮಗನ ನನ್ನ ಮಗಳ ತೆಗ್ ಬಂದಿದಿ ಮಗನ. ಏನ ಬಾ ನಾಳೆ ನೋಡ್ತಾನ ನಾನು ಹಚ್ಚನ ಮಗ ತಡ. ಇನ್ನೊಮ್ಮೆಲ್ಲ ನಾನು ಸನಿಯಾಗ ನನ್ನ ಮಗಳ ಸನಿಯಾಗ ಬಂದೆ ಆಯ್ತು ಮಗನ ನಿನಗ.
ಹೋಗ ಮಗನ ಹೋಗ. ನಿನ್ನ ಮಗಳನ್ನ ಮೂರು ತಿಂಗಳದಾಗ ಮುಂದಕ್ಕೆ ತಂದ ಆರು ತಿಂಗಳಿಗೆ ಹೊತ್ಕೊಂಡ ಹೋಗ್ತಾನ. ಬರ್ತಾನ.
ಸಿದ್ದರಾಮ್ ರೇವಪ್ಪ ಪೂಜಾರಿ, ಗ್ರಾಮ ಪಂಚಾಯತಿ ಸದಸ್ಯರು, ಇವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ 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 ಇದೆ.
ಸಂಗಮೇಶ್ವರ ನಾಟ್ಯ ಸಂಘದ ಕಲಾವಂತರಾದಂಥ ಸಂತೋಷ್ ಹಮ್ನಾನಿ, ಶ್ರೀ ರೇವಣಸಿದ್ದೇಶ್ವರ ಫೋಟೋಗ್ರಾಫರ್ ಇವರು ಕಂಪನಿಗೆ ಐನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ರೇವಣಸಿದ್ದೇಶ್ವರ ಕಲಾನಾಟ್ಯ ಸಂಘದ ಕಥಾನಾಯಕನ ಪಾತ್ರಧಾರಿಯಾದಂತ ವಸಂತನ ಪಾಟೀಲ್ ಇವರು ಕೂಡ ಈ ಒಂದು ನಾಟಕಕ್ಕೆ ಕಂಪನಿಗೆ ಒಂದು ನೂರ ಒಂದು ರೂಪಾಯಿ ದೇಣಿಗೆ ಕೊಟ್ಟಿರ್ತಾರೆ. ಕಂಪನಿ ಪರವಾಗಿ ಅವರಿಗೆ ತುಂಬ ಹೃದಯ ಅಭಿನಂದನೆಗಳು.
ಮಂಜು ಜಗದಾಳ್ ಇವರು ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ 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 ಆಭರಣ ಇದೆ.
ನನ್ನ ಮಾವನಂತ ರೇವ ಸಿದ್ದರಾಮ ರೇವಪ್ಪ ಪೂಜಾರಿ ಪಂಚಾಯತಿ ಮೆಂಬರು ನನ್ನ ಏನೋ ಅಲ್ಪ ಕಣೆ ಕಂಡು ಎರಡ್ ನೂರು ರೂಪಾಯಿ ಕೊಟ್ಟಿದ್ದಾರೆ. ಎರಡ್ ನೂರಲ್ಲ ಎರಡ್ ಲಕ್ಷ ಅಂತ ಸ್ವೀಕಾರ ಮಾಡ್ತೀನಿ.
ಗುಪ್ತ ಕಾಣಿಕೆಗೆ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ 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 ಆಭರಣ ಇದೆ.
Lakshmi ಅವರು.
ಅಲ್ಲಿ ಹಿಂದೆ ಹೆಣ್ಮಕ್ಳಿಗೆ ಜಾಗ ಪುರಸು ಅಲ್ರಿ, ಹಿಂದೆ ಕೂತಾರಲ್ಲಿ. ದಯವಿಟ್ಟು ಅಲ್ಲಿ ಅವ್ರೆಲ್ಲರೂ ಸೈಡ್ ಬರ್ರಿ, ಎಲ್ಲಾರು ಕೆಳಗಡೆ ಕುಂತ್ಕೊಂಡ್ಬಿಡ್ರಿ. ಅಲ್ಲಿ ತನ ನಾಟಕ ಬಂದ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಯಾರು ನಿಲ್ಲವ್ರೆ ಹಿಂದೆ ಹೋಗಿಬಿಡ್ರಿ ಅವ್ರ ಹಿಂದೆ, ಎಲ್ಲಾರು ಕೆಳಗಡೆ ಕುಂತ್ಕೊಂಡ್ಬಿಡ್ರಿ. ನಿಮ್ಗಾರ ಈಗೇನ್ ನಮ್ಮನ್ನ ನೋಡತ್ತಿಲ್ಲ, ನಿಮ್ಗಾರ ಆಗತ್ತನ ಡೈರೆಕ್ಟ್. ಅಲ್ಲಿ ಹಿಂದೆ ಹೆಣ್ಮಕ್ಳು ಕೂತಾರೆ, ಒಂದ್ ಸ್ವಲ್ಪ ನೀವೇ ಹಿಂದೆ ತಿರುಗಿ ನೋಡ್ರಿ. ಅಲ್ಲಿ ಅಣ್ಣಾರ ನಿಮ್ಗಳಾತನ್ರಿ, ಅಲ್ಲಿ ಹಿಂದೆ ನೀವು ನಿಂತಿಲ್ಲ, ನಿಮ್ ಹಿಂದನೆ ಹೆಣ್ಮಕ್ಳು.